Hello friends, welcome to my channel. ಇವತ್ತು ವಾಟರ್ ಮೆಲನ್ ಅಥವಾ ಕಲ್ಲಂಗಡಿ ಹಣ್ಣಿನಿಂದ ಪ್ರಿಮಿಕ್ಸ್ ಪೌಡರ್ನ ಯಾವ ರೀತಿ ಮಾಡ್ಕೋಬೋದು ಎಂಬುದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಲ್ಲಂಗಡಿ ಹಣ್ಣನ್ನು ಒಂದು ಕಾಲು ಭಾಗದಷ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಿಪ್ಪೆಯನ್ನು ತೆಗೆದು ತಿರುಳನ್ನು ಸಣ್ಣ ಸಣ್ಣ ಹೋಳುಗಳಾಗಿ ಕಟ್ ಮಾಡ್ಕೋಬೇಕು. ಬೇಕಾದರೆ ಬೀಜವನ್ನು ಕೂಡ ತೆಗಿಬೋದು, ತೆಗೆದೇ ಇದ್ರೂ ಬರುತ್ತೆ. ಇಲ್ಲಿ ಈ ಹಣ್ಣನ್ನು ನಾನು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಹೋಳುಗಳನ್ನು ಮಾಡಿಕೊಂಡು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದು ಜ್ಯೂಸ್ ಮಾಡ್ಕೋಬೇಕು. ಈ ಥರ ಪ್ರಿಮಿಕ್ಸ್ ಪೌಡರ್ನ ಬೇರೆ ಹಣ್ಣುಗಳಲ್ಲಿ ಕೂಡ ಮಾಡ್ಕೋಬೋದು. ನೋಡಿ, ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಜ್ಯೂಸ್ ಮಾಡಿಕೊಂಡು ನಂತರ ಒಂದು ಸ್ಟ್ರೈನರಲ್ಲಿ ಸೋಸ್ಕೋತಾ ಇದ್ದೀನಿ. ಈ ಜ್ಯೂಸ್ ಮಾಡುವಾಗ ನೀರು ಹಾಕಬಾರ್ದು. ಇದರಲ್ಲೇ ನೀರಿನಂಶ ಜಾಸ್ತಿ ಇರೋದ್ರಿಂದ ನೀರು ಹಾಕುವಂಥ ಅವಶ್ಯಕತೆ ಇಲ್ಲ. ನಮಗೆ ಈ ಪೌಡ್ರು ಮಾಡಲಿಕ್ಕೆ ಗಟ್ಟಿ ಜ್ಯೂಸ್ ಬೇಕಿಲ್ಲಿ. ಇಲ್ಲಿ ಒಂದು ಲೋಟ ಜ್ಯೂಸ್ಗೆ 2 ಲೋಟ ಸಕ್ಕರೆ ಬೇಕಾಗುತ್ತೆ. ಯಾರಾದರೂ ಮನೆಗೆ ಬಂದಾಗ ಒಂದು 5 ಸೆಕೆಂಡಲ್ಲಿ ರೆಡಿ ಆಗುವಂಥ ಜ್ಯೂಸ್ ಇದು. ಮೊದಲೇ ಈ ರೀತಿ ಪೌಡ್ರು ಮಾಡ್ಕೊಳ್ಳೋದ್ರಿಂದ ಎಷ್ಟು ಉಪಯೋಗ ಇದೆ ನೋಡಿ. ನಾನಿಲ್ಲಿ ಜ್ಯೂಸ್ನ 2 ಲೋಟ ತೊಗೊಂಡಿದ್ದೀನಿ. 4 ಕಪ್ ಅದೇ ಮೆಜರ್ಮೆಂಟಲ್ಲಿ ಸಕ್ಕರೆ ಕೂಡ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಅರ್ಧ ಟೀ ಸ್ಪೂನ್ ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ ಏಲಕ್ಕಿ ಪೌಡ್ರು ಮತ್ತು ಒಂದು ನಿಂಬೆಹಣ್ಣು ಕೂಡ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಸಕ್ಕರೆ ಕರಗದೇ ಇದ್ದರೂ ಪರವಾಗಿಲ್ಲ, ನಡೆಯುತ್ತೆ. ಒಂದು ತಟ್ಟೆಗಳಿಗೆ ಹಾಕೋಬೇಕು. ನಾವು ಎಷ್ಟು ತೆಳುವಾಗಿ ಹಾಕ್ಕೊತೀವೋ ಅಷ್ಟು ಬೇಗ ಡ್ರೈ ಆಗುತ್ತೆ ಈ ತಟ್ಟೆಗಳಲ್ಲಿ. ನೆರಳಲ್ಲೇ ಒಣಗಿಸ್ಕೋಬೇಕು. ಸ್ವಲ್ಪ ದಪ್ಪ ಆಯಿತು ಅಂದರೆ ಬೇಗ ಒಣಗೋದಿಲ್ಲ, ಲೇಟ್ ಆಗುತ್ತೆ. ಈ ಜ್ಯೂಸು ಸ್ವಲ್ಪ ದಪ್ಪ ಆಗಿರೋದ್ರಿಂದ ಇಲ್ಲಿ 2ರಿಂದ 3 ದಿನ ಟೈಮ್ ಕೂಡ ತೊಗೊಂತು. ಫ್ಯಾನ್ ಕೂಡ ಹಾಕಿ ಇಡ್ಬೋದು. ಬಿಸಿಲಲ್ಲಿ ಮಾತ್ರ ಒಣಗಿಸೋ ಹಾಗಿಲ್ಲ, ನೆರಳಲ್ಲೇ ಒಣಗಿಸ್ಕೋಬೇಕು. ನೋಡಿ, ಇದನ್ನು ಒಂದು ಸ್ಪೂನ್ ಸಹಾಯದಿಂದ ಎಲ್ಲವನ್ನು ಈ ರೀತಿ ತಗೊಳ್ತಾ ಇದ್ದೀನಿ. ಇದು ಪೂರ್ತಿ ಡ್ರೈ ಆಗಿದ್ದರೆ ಮಾತ್ರ ಮಿಕ್ಸಿಗೆ ಹಾಕ್ಕೊಂಡ್ರೆ ಪೌಡ್ರು ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ದೊಡ್ಡ ಅರಳು ಹಾಗೇ ಇರುತ್ತೆ. ನೋಡಿ, ಇಲ್ಲಿ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಯಾವುದೇ ಕಲ್ಲರ್ ಇಲ್ಲ, ಯಾವುದೇ ಕೆಮಿಕಲ್ ಇಲ್ಲ, ನಾವೇ ಮನೆಯಲ್ಲಿ ಮಾಡ್ತಕ್ಕಂಥ ಹೋಮ್ ಮೇಡ್ ಪ್ರಿಮಿಕ್ಸ್ ಪೌಡರ್ ರೆಡಿಯಾಗಿದೆ. ಇದನ್ನು ಒಂದು ಬಾಟಲಲ್ಲಿ ಸುಮಾರು ಒಂದು 3 ತಿಂಗಳು ಸ್ಟೋರ್ ಮಾಡಿ ಇಡ್ಬೋದು. 1ರಿಂದ 2 ಸೆಕೆಂಡಲ್ಲಿ ಜ್ಯೂಸ್ ರೆಡಿಯಾಗುವಂಥದ್ದು. ಇದರಲ್ಲೇ ನಿಂಬೆಹಣ್ಣು, ಸಕ್ಕರೆ ಎಲ್ಲ ಹಾಕಿರೋದ್ರಿಂದ ಬರೀ ನೀರು ಹಾಕಿ ಪೌಡ್ರ್ ಹಾಕಿದರೆ ಸಾಕು, ಜ್ಯೂಸ್ ರೆಡಿಯಾಗುತ್ತೆ. ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ಕಲರ್ ಕೂಡ ಚೆನ್ನಾಗಿದೆ. ಇವಾಗ ಜ್ಯೂಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಗ್ಲಾಸ್ಗೆ ನೀರು ಹಾಕ್ತಾ ಇದ್ದೀನಿ. ಸಕ್ಕರೆನೂ ಹಾಕೋದು ಬೇಡ, ಈ ಪೌಡ್ರಲ್ಲೇ ಎಲ್ಲ ಸಕ್ಕರೆ ಇರೋದ್ರಿಂದ ಈ ಲೋಟಕ್ಕೆ 1ರಿಂದ 1.5 ಸ್ಪೂನು ಹಾಕ್ಕೊಂಡ್ರೆ, ಈ ಪೌಡ್ರನ್ನ ಹಾಕ್ಕೊಂಡ್ರೆ ಸಾಕು. ಹೊರಗಡೆಯಿಂದ ತಂದ ಪೌಡ್ರಲ್ಲಿ ಕಲ್ಲರು, ಕೆಮಿಕಲ್ ಎಲ್ಲ ಇರುತ್ತೆ. ನೋಡಿ, ಹೋಮ್ ಮೇಡಾಗಿ ನಾವೇ ಕೂಡ ಮಾಡ್ಕೋಬೋದು. ಬೇಕಾದರೆ ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ಕೂಡ ಹಾಕೋಬೋದು. ನೋಡಿ, ಹೋಮ್ ಮೇಡ್ ಕಲ್ಲಂಗಡಿ ಹಣ್ಣಿನ ಪ್ರಿಮಿಕ್ಸ್ ಪೌಡರ್ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.